ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದು ಮೊದಲನೇ ಹಂತದಲ್ಲಿ ಈಗ ಒಂದಷ್ಟು ಜಿಲ್ಲೆಗಳು ಕ್ಷೇತ್ರಗಳು ಫಿಕ್ಸ್ ಆಗಿದೆ. ಎರಡನೇ ಹಂತದಲ್ಲಿ ಯಾವ್ಯಾವ ಕ್ಷೇತ್ರಗಳು ಯಾವ್ಯಾವ ಜಿಲ್ಲೆಗಳಿಗೆ ಭೇಟಿ ಕೊಡಬೇಕು, ಎಲ್ಲೆಲ್ಲಿ ಬಿಟ್ಟು ಹೋಗಿದೆ ಅಂತ ಕಡೆ ಇವತ್ತು ಆನಂದ್ ಅಸ್ನೋಟಿಕರ್ ಅವರು ಮಾಜಿ ಮಂತ್ರಿಗಳು, ಅವರು ಕೂಡ ಈ ಜಿಲ್ಲೆನಲ್ಲಿ ಅವರ ತಾಲೂಕಿನಲ್ಲಿ ತನ್ನದಾದಂಥ ಪ್ರಭಾವವನ್ನು ಹೊಂದಿದ್ದಾರೆ. ಈಗ ತಾನೇ ಗಾಡಿನಲ್ಲಿ ಬರ್ತಾ ಅವರು ಕೂಡ ಒಂದು ಡೇಟನ್ನು ನಿಗದಿ ಮಾಡೋಣ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರುಗಳು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ, ಪಕ್ಷವನ್ನು ಕಟ್ಬೆಳೆಸಿರ್ತಕ್ಕಂಥವ್ರಿದ್ದಾರೆ. ಯಾರಿಗೂ ಕೂಡ ನಿರಾಸೆ ಉಂಟು ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇಡೀ ರಾಜ್ಯವ್ಯಾಪ್ತಿ ಪ್ರವಾಸವನ್ನು ಮಾಡ್ತೇವೆ.
ಸರ್ ಈಗ
ಈಗ ನಮಗೆ ಉತ್ತರ ಕನ್ನಡ ಜಿಲ್ಲೆ ಈ ಹಿಂದೆ ಜನತಾದಳ ಪಕ್ಷಕ್ಕೆ ನಮ್ಮದಾದಂಥ ಶಕ್ತಿಯನ್ನು ತಂದುಕೊಟ್ಟಿದ್ರು ಈ ಭಾಗದ ಜನ. ಆದರೆ ಬರ್ತಾ ಬರ್ತಾ ಕೆಲವೊಂದಷ್ಟು ಕಾರಣಗಳಿಂದ ಎಲ್ಲೋ ಒಂದು ಕಡೆ ಸಂಘಟನೆಗೂ ನಾವು ಹೆಚ್ಚಾಗಿ ಒತ್ತು ಕೊಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಇತ್ತೀಚೆಗೆ ನಾವು ಹಿನ್ನಡೆಯನ್ನು ನೋಡಿರ್ತಕ್ಕಂಥದ್ದು ಕೂಡ ಸತ್ಯ. ಆದರೆ ಇವ್ಯಾವೂ ಕೂಡ ತಲೆಯಲ್ಲಿ ಇಟ್ಕೊಳ್ದಿರ ಒಂದು ಸ್ಪಷ್ಟ ನಿಲುವಿನ ಅಡಿಯಲ್ಲಿ ಈ ಪಕ್ಷವನ್ನು ಕಟ್ಬೆಳೆಸ್ತಕ್ಕಂಥ ಕೆಲಸ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಮಾಡ್ತೇವೆ.
ಸರಿ.
ಇವತ್ತು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳು ಅಂತ ನಾವು ಇಲ್ಲಿವರೆಗೂ ಅಂದ್ಕೊಂಡಿದ್ವು. ಆದರೆ ಇವತ್ತು ಸೂಪರ್ ಸಿ ಎಮ್ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಜನ ಏನು ಚರ್ಚೆ ಮಾಡ್ತಾ ಇದ್ದಾರೆ. ಏಕೆಂದರೆ ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥದ್ದಲ್ಲ ಇದು. ಏನಾಗಿದೆ, ಇವತ್ತು ಕಾಂಗ್ರೆಸ್ನಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಿಗೆ ಅನುದಾನ ಸಿಕ್ಕಬೇಕು ಅಂತಕ್ಕಂಥದ್ದಾದರೆ ಸುರ್ಜಿಲವ ಸುರ್ಜಿವಾಲ ಹತ್ರ ಹೋಗ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ಸೃಷ್ಟಿಯಾಗಿದೆ. ಇದು ವಾಸ್ತವಾಂಶ. ನಿಮ್ಮ ಮುಂದೆ ಕೂಡ ಇವೆಲ್ಲವೂ ಕೂಡ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಈ ರೀತಿ ಇವತ್ತು ಎಲ್ಲಿ ಈ ರಾಜ್ಯ ಸರ್ಕಾರ ಯಾರಿಗೆ ಸಿ ಎಂ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಈಗಾಗಲೇ ರಾಜ್ಯದಲ್ಲೆಲ್ಲೆಡೆ ಚರ್ಚೆ ಆಗ್ತಾ ಇದೆ. ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಅಷ್ಟೇ.
ಗಲಾಟೆ ಮಾಡ್ಕೋತೀರಾ ಸರ್ ಅಲ್ಲಿ ಬಹಿರಂಗವಾಗಿ ತಿಕ್ಕಾಟ ಪ್ರಾರಂಭ ಆಗುತ್ತಲ್ಲ
ನೋಡಿ, ಈಗ ಒಬ್ಬರಿಗೆ ಸಿ ಎಂ ಕುರ್ಚಿ ಉಳಿಸ್ಕೋಬೇಕು ಅಂತ, ಮತ್ತೊಬ್ಬರಿಗೆ ಸಿ ಎಂ ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ಬರಿಗೆ ಸಿ ಎಂ ಕುರ್ಚಿ ಮುಖ್ಯ ಉಪಮುಖ್ಯಮಂತ್ರಿನ ಸಿ ಎಂ ಕುರ್ಚಿಗೆ ಹೋದರೆ ಉಪಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣು, ಮತ್ತೊಬ್ಬರಿಗೆ ಏನಾರು ಅಲ್ಲೇನಾರು ಇವರೇನಾರು ಮುಖ್ಯಮಂತ್ರಿ ಆದರೆ ಮತ್ತೆ ಎ ಐ ಸಿ ಸಿ ಇವರು ಅಧ್ಯಕ್ಷ ಆಗಬೇಕಲ್ಲ ಇವಾಗ ಕಾಂಗ್ರೆಸ್ನಲ್ಲಿ ರಾಜ್ಯಾಧ್ಯಕ್ಷರು, ಆ ಕುರ್ಚಿ ಮೇಲೆ ಕಣ್ಣು. ಒಟ್ಟಾರೆಯಾಗಿ ಕುರ್ಚಿ ಮೇಲೆ ಅವ್ರಿಗೆ ಇರ್ತಕ್ಕಂಥ ಮ್ಯೂಸಿಕಲ್ ಚೇರ್ ನೋಡಿ, ಮಾಧ್ಯಮ ಸ್ನೇಹಿತರು ನೀವೇ ಹೇಳ್ತೀರಿ, ಒಳ್ಳೆ ಪದ ಕೊಟ್ರಿ, ಆಯಿತು. ಮ್ಯೂಸಿಕಲ್ ಚೇರ್ ಪಾಪ ಆಡ್ಕೊಂಡು ಕೊನೆಗೆ ಇವತ್ತು ರಾಜ್ಯದ ಜನ ಬಲಿಯಾಗ್ತಾ ಇದ್ದಾರೆ ಅವರ ಒಂದು ಕುರ್ಚಿ ಆಸೆಗೆ. ಅಂತಿಮವಾಗಿ ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನ ಇವತ್ತೇನು ಗೆಲ್ಸ್ಕೊಟ್ಟಿದ್ದಾರೆ ರಾಜ್ಯದ ಜನತೆ ಆಶೀರ್ವಾದ ಮಾಡಿ. ಅದಕ್ಕೆ ಪೂರಕವಾಗಿ ಇವರು ಅಭಿವೃದ್ಧಿನ ತಗೊಂಡೋಗ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಅಂತಕ್ಕಂಥದ್ದು ಕಳೆದ ಎರಡು ವರ್ಷದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆನೂ ಕೂಡ ಅದೇ ಗ್ಯಾರಂಟಿಗಳು ಅವೆಲ್ಲ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರು ಐದು ವರ್ಷಕ್ಕೊಂದ್ಸಲಿ.
ಗ್ಯಾರಂಟಿ.
ಈಗ ಎಲ್ಲಿ ತಿಂಗಳ ತಿಂಗಳ ಕೊಡ್ತೀನಿ ಅಂದರು, ಸಮರ್ಪಕವಾಗಿ ಕೊಡೋಕ್ಕಾಗಿದೆಯಾ?
ಯಾವಾಗ ಯಾವಾಗ ಜನಗಳ ಮೇಲೆ ತೆರಿಗೆ ಹಾಕಿ ಹಣ ಲೂಟಿ ಮಾಡಿ ತಗೊಳ್ತೀವೋ ಹಾಗೆಲ್ಲ ನೋಡ್ಕೊಂಡು ಯಾವ್ದಾದ್ರು ಉಪಚುನಾವಣೆ ಬರಬೇಕು, ಇಲ್ಲ ಎಂ ಪಿ ಚುನಾವಣೆ ಬರಬೇಕು, ಮುಂದೆ ಝೆಡ್ ಪಿ ಚುನಾವಣೆ ಬರ್ಬೋದು, ಆ ಸಂದರ್ಭದಲ್ಲಿ ಹಾಕ್ಬೋದೇನೋ, ಕಾದ್ ನೋಡೋಣ.
ಸರ್, ನಿಖಿಲ್ ಅವ್ರು ಮುಂದಿನ ಚುನಾವಣೆ ಎಲ್ಲಿ
ನನ್ನ ಚುನಾವಣೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇಲ್ಲಿವರೆಗೂ ಕೂಡ ಯಾವುದೇ ಆಲೋಚನೆ ಮಾಡಿಲ್ಲ. ಮುಂದಕ್ಕೆ ನನ್ನ ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ, ಜನತಾದಳ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿಗಳನ್ನ ಒಂದು ದಡ ಮುಟ್ಟಿಸ್ಬೇಕು. ಸನ್ಮಾನ್ಯ ಕುಮಾರಣ್ಣ ಮತ್ತೊಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಈ ಜೆ ಡಿ ಎಸ್ನವ್ರ ಕೂಗು ಅಷ್ಟೇ ಅಲ್ಲ, ರಾಜ್ಯವ್ಯಾಪ್ತಿ ಇವತ್ತು ಜನರು ಕೂಡ ಮಾತನಾಡ್ತಾ ಇದ್ದಾರೆ. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಆಡಳಿತದ ಬಗ್ಗೆ ಈಗಲೂ ಕೂಡ ಜನ ಹೃದಯದಲ್ಲಿ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಹೋರಾಟ ಏನೇ ಇದ್ದರೂ ಜೆ ಡಿ ಎಸ್ ಪಕ್ಷ ಕಟ್ಟಬೇಕು, ಅತಿ ಹೆಚ್ಚು ಅಭ್ಯರ್ಥಿಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಶಾಸಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಪಕ್ಷಕ್ಕೆ ಬಲವಾಗಿ ನಿಂತ್ಕೋಬೇಕು.
ಸರ್, ಈಗ ಬಂದ್ರೆ ವಾಪಸ್ ವಿಜೇಂದ್ರ ಅವರನ್ನೇ ಸಿಎಂ ಮಾಡುವ
ಭಾಗವಾಗಿ ಜನತಾದಳ ಪಕ್ಷ ಕಳೆದ ಸಂಸತ್ ಚುನಾವಣೆಯಲ್ಲಿ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿಕಸಿತ ಭಾರತ ಅಂತಕ್ಕಂಥದ್ದನ್ನ ಅವ್ರ ಮುಂದೆ ಇಟ್ಕೊಂಡೇನು ಹೊರಟಿದ್ದಾರೆ. ಇವತ್ತು ಅವ್ರಿಗೆ ಕೈ ಜೋಡಿಸ್ಬೇಕು. ಕಳೆದ ಹನ್ನೊಂದು ವರ್ಷದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆಡಳಿತ ವೈಖರಿ ಇವೆಲ್ಲವನ್ನು ನೋಡಿ ಮೆಚ್ಚಿ ಹೃದಯದಿಂದ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ನಾವು ಕೈಯನ್ನು ಜೋಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ಹತ್ತೊಂಬತ್ತು ಜನ ಸಂಸದರನ್ನು ಕೂಡ ರಾಜ್ಯದ ಜನತೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ತಕ್ಕಂಥ ಒಂದು ನಾಯಕತ್ವ ಅವರು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಸಾಧನೆಗಳು ನಮ್ಮ ರಾಜ್ಯಕ್ಕೆ ಅಪಾರ. ಅದನ್ನು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇತಿಹಾಸದ ಚರಿತ್ರೆಯ ಪುಟಗಳಲ್ಲಿ ಯಾರು ಕೂಡ ಅಳಿಸ್ಲಿಕ್ಕೂ ಸಾಧ್ಯ ಇಲ್ಲ. ಒಂದು ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಗೊಂಡಂಥ ಕೆಲವೊಂದಷ್ಟು ಕ್ರಾಂತಿಕರವಾದಂಥ ನಿರ್ಣಯಗಳು ಏನು ಅವತ್ತು ಆ ಕಾಲದಲ್ಲಿ ತಗೊಂಡ್ರು, ಇವತ್ತಿಗೂ ಕೂಡ ಪ್ರತಿಯೊಬ್ಬರು ಕನ್ನಡಿಗರು ಪ್ರತಿನಿತ್ಯ ಅವ್ರ ಮನೆಗಳಲ್ಲಿ ಕೃಷ್ಣರಾಜ ಒಡೆಯರ್ನ ಫೋಟೋ ಇಟ್ಕೊಂಡು ಸ್ಮರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಹೃದಯದಲ್ಲಿ. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವ ರಾಜರದು, ಮಹಾರಾಜರದು. ಇವತ್ತು ಅವ್ರನ್ನ ಅವ್ರ ತಂದೆಯವ್ರಿಗೆ ಹೋಲಿಸ್ತಕ್ಕಂಥದ್ದು ಅದು ಯಾತಕ್ಕೋಸ್ಕರ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಸಾಕಷ್ಟು ಪ್ರತಿಕ್ರಿಯೆಗಳು ಕೂಡ ಅದ್ರ ಬಗ್ಗೆ ವ್ಯಕ್ತವಾಗಿದೆ. ಆದರೆ ಒಂದು ನಾವು ನೋಡಿದ್ದೇವೆ, ನಮ್ಮ ಕೆ ಆರ್ ಎಸ್ ಅಣೆಕಟ್ಟ ಕಟ್ಟು ಕಟ್ತಕ್ಕಂಥದ್ದು ಇರ್ಬೋದು, ಅಥವಾ ಅನೇಕ ಅಣೆಕಟ್ಟುಗಳಿರ್ಬೋದು, ಅಥವಾ ಒಂದು ವಿದ್ಯುತ್ನ ಪೂರೈಕೆ ಮಾಡ್ತಕ್ಕಂಥದ್ದಕ್ಕೆ ವಿದ್ಯುತ್ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ಆ ಸಂದರ್ಭದಲ್ಲಿ ಸಾಕಷ್ಟು ಕೊಡುಗೆಗಳಿದೆ. ಮತ್ತು ನಿಮ್ಯಾನ್ಸ್ಗೆ ನೂರು ಎಕರೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು ಜಾಗ. ಇವೆಲ್ಲ ಹೇಳ್ತಾ ಹೋದರೆ ಬಹುಶಃ ಪುಟ್ಗಟ್ಟಲೆ ಬರಿಬೋದು ಯಾವ್ಯಾವ ರೀತಿ ಅವರು ಹೃದಯ ವೈಶಾಲ್ಯತೆ ತೋರಿಸಿದ್ರು. ಮೈಸೂರು ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಏಳಿಗೆಗೋಸ್ಕರ ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಪಾರ. ಬಹುಶಃ ಯಾರನ್ನೂ ಕೂಡ ಆ ವ್ಯಕ್ತಿಯ ಜೊತೆಯಲ್ಲಿ ನಾವು ಕಂಪೇರ್ ಮಾಡ್ಕೊಳ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗಲಿಕ್ಕಿಲ್ಲ.
ನನಗೆ ಗೊತ್ತಿಲ್ಲ ಯಾತಕ್ಕೋಸ್ಕರ ಇದೆಲ್ಲ ಚರ್ಚೆ ಮಾಡಿದ್ರು. ಈಗಾಗಲೇ ಅನೇಕ ಪ್ರತಿಕ್ರಿಯೆಗಳು ಇದ್ರ ಬಗ್ಗೆ ವ್ಯಕ್ತವಾಗ್ತಾ ಇದೆ.
ಸರ್, ಈಗ ರಾಜ್ಯದ ಸರ್ ಒಂಚೂರು ಕೆಳ ಬಂದ್ಬಿಡಿ ಸರ್.
ಅಥವಾ ನೋಂದಣಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಿರಂತರವಾಗಿ ಪಕ್ಷದ ಎಲ್ಲ ಅಭ್ಯರ್ಥಿಗಳು, ಕಾರ್ಯಕರ್ತರು, ಮುಖಂಡರುಗಳ ಸಹಕಾರದಿಂದ ಭೇಟಿಯನ್ನು ಕೊಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಉತ್ತರ ಕನ್ನಡ ಕನ್ನಡ ಜಿಲ್ಲೆ ಹಾಗೂ ನಮ್ಮ ಕುಮಟಾ ವಿಧಾನಸಭಾ ಕ್ಷೇತ್ರದ ನಮ್ಮ ಹಿಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸೂರಜ್ ಸೋನಿ ನಾಯಕ್ರವರು ಅತ್ಯಂತ ಕಮ್ಮಿ ಅಂತರದಿಂದ, ಅಂದರೆ ಬಹುಶಃ ಅದು ಸೋಲು ಅಂತಕ್ಕಂಥದ್ದನ್ನ ನಾವು ಪರಿಗಣನೆಗೆ ತಗೊಳ್ಳಿಕ್ಕೆ ಆಗೋದಿಲ್ಲ, ಐನೂರು ಆರುನೂರು ಮತಗಳಿಂದ ಪರಾಜಿತಗೊಂಡಿದ್ದಾರೆ. ಸಂಘಟನೆಗಾರ, ಸಂಘಟನೆಯಲ್ಲಿ ಅವ್ರದ್ದಾದಂಥ ಚಾತುರ್ಯತೆಯನ್ನು ಹೊಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಪಕ್ಷದ ಕಡೆಯಿಂದ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಒಂದು ಭಾಗ. ಮತ್ತೊಂದು ಕಡೆ ಮೆಂಬರ್ಶಿಪ್ ಡ್ರೈವು ಪ್ರಕ್ರಿಯೆಯನ್ನು ಈಗ ತಾನೇ ಹೇಳ್ದಂಗೆ ಅದು ಕೂಡ ಈಗ ನಾವೊಂದು ಐವತ್ತು ಲಕ್ಷ ಗುರಿಯನ್ನು ಮುಟ್ಟಬೇಕು ಇಡೀ ರಾಜ್ಯ ವ್ಯಾಪ್ತಿ ಅಂತಕ್ಕಂಥದ್ದನ್ನ ಈಗಾಗಲೇ ಕೈಗೆತ್ಕೊಂಡೇನು ಹೊರಟಿದ್ದೇವೆ. ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಅಭ್ಯರ್ಥಿಗಳು, ಕಾರ್ಯಕರ್ತರು ಕೂಡ ಗ್ರೌಂಡ್ ಲೆವೆಲಲ್ಲಿ ಇಳಿದು ಇನ್ನು ಮೂರು ವರ್ಷಗಳ ಕಾಲ ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಏನಿದೆ, ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಝೆಡ್ ಪಿ ಟಿ ಪಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಇವೆಲ್ಲವನ್ನು ಕೂಡ ಎದುರು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಸಂಘಟನೆ ದೃಷ್ಟಿಯಿಂದ ಎಲ್ಲರೂ ಕೂಡ ಸ್ಥಳೀಯವಾಗಿ ಇಳಿದು ಅವರವರ ವ್ಯಾಪ್ತಿಯಲ್ಲಿ, ಅವರವರ ಬೂತ್ಗಳಲ್ಲಿ, ಅವರ ಗ್ರಾಮದಲ್ಲಿ, ಅವರವರ ನಗರ ಪ್ರದೇಶದಲ್ಲಿ, ವಾರ್ಡ್ಗಳಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಪಕ್ಷದ ವರಿಷ್ಠರ ಕಡೆಯಿಂದ, ಸನ್ಮಾನ್ಯ ದೇವೇಗೌಡರು ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣ ಅವರ ಕಡೆಯಿಂದ ಸ್ಪಷ್ಟವಾದ ಸಂದೇಶ ಹೋಗಿದೆ. ಅವರು ಕೂಡ ಎಲ್ಲ ಕಾರ್ಯೋನ್ಮುಖರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್.